ನೀ ವೈನಿ ಮುಂದೆ ಹವಾ ಮಾಡ್ಕೋಬೇಕಂತ ವೈನಿ ಮಾತು ಕೇಳಿ ಒಂದು ಸೀರಿಗೆ ಶಾಂತನ ಮಾಡ್ದಪ್ಪ ಅಂತ ಕೇಳಿದ್ರ, ನಿನ್ನ ಹೊಲದಾಗ ಪಾಲ ತಗೊಂಡು ನೀನು ಹೊಲದಾಗ ಗೂಟ ಹೊಡೆದು ಇಂಚ್ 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 ಕಡಿತೀನಿ ಅಂದ್ರೆ ನಮ್ಮ ತಂಗಿ.
ಹಾ ನಿಮಗ ಹೊಡೆದು
ಅಲ್ಲ ನೀನ್ ಅವನ ವೈನಿ ಮಾತು ಕೇಳಿದ್ರ ಹಿಂಗಾತವ ಅಂತ ಹೇಳಿ ನಿನಗ ಬುದ್ಧಿ ಹೇಳ್ತೀನಪ್ಪ ಅಂತ ಕೇಳಿದ್ರ ನಾ ದಾರಿ ಬಿಟ್ಟು ನಡಿತೀನಿ ಅಂತ ಹೇಳಿ ಯಾವ ವಿಚಾರ ಇಟ್ಕೊಂಡ್ ನಡೆದಿ?
ಹಾ ಹಾ
ಏನಾರ ಬಂದು ಇದ್ದೂರಾಗ ಹವಾ ಮಾಡ್ಕೋಬೇಡ್ರಿ ತಂಗಿ.
ಹೌದು ಹೌದು.
ನಿನಗೊಂದು ಮಾತು ಹೇಳ್ತೀನಿ, ನನ್ನ ಹವಾ ನೋಡ ಈ ಊರನವ್ರು ನನಗೆ ಹೆಣ್ಣು ಕೊಟ್ಟು ಲಗ್ನ ಮಾಡ್ಯಾರ, ನೀನು ತಲೆ ಆಗಿರ್ಲಿ.
ಕಿವಿ ಮಾತ
ಊರಿಗೆ ದಾರಿ ಲೇಸು, ನಾರಿಗೆ ಗುಣ ಲೇಸು.
ಹೌದು ಹೌದು.
ಊರಿಗೆ ದಾರಿ ಲೇಸು, ನಾರಿಗೆ ಗುಣ ಲೇಸು, ಕೋಗಿಲೆಗೆ ಸ್ವರ ಲೇಸು, ಈ ಜಗಕ್ಕೆಲ್ಲ ಜಗದೀಶನ ಲೇಸ ಅಂದ ಸರ್ವಜ್ಞ.
ಹೌದು ಹೌದು ಹೌದಲ್ರಿಪ್ಪ.
ಇದೇ ಮಾತಿಲ್ಲಿ ಯಾಕೆ ಹೇಳ್ಬೇಕಾಗ್ಯದ ನಂದು ಅಣ್ಣ ಅಂತ ಕೇಳಿದ್ರ,
ಯಾಕೆ ಹೇಳ್ಬೇಕಾಗ್ಯದ್ರಿಪ್ಪ?
ಊರಿಗೆ ದಾರಿ ಲೇಸುವಪ್ಪ ಅಂತ ಕೇಳಿದ್ರ,
ಹಿಂಗಂದ್ರೇನ್ರಿಪ್ಪ?
ಇವತ್ತ ಸಾಂಗ್ಲಿ ಜಿಲ್ಲಾ ಜತ್ ತಾಲೂಕ ಕರ್ಜಗಿ ಗ್ರಾಮ ಬಿಟ್ಟು ನಮ್ಮ ತಂಗಿ ನಮ್ಮೂರ್ ತನ ಬರ್ಲಗತ್ತಳಪ್ಪ ಅಂತ ಕೇಳಿದ್ರ,
ಹಾ ಹಾ ನಮ್ಮದು.
ಹಿಂಗ ಬಿಜಾಪುರ ರೋಡ್ ಹಿಡ್ಕೊಂಡು ಅಫ್ಜಲ್ಪುರ ದಾಟಿ ಬರ್ಬೇಕಾಗ್ಯದವ್ರು.
ಹೌದು ಹೌದು.
ಹಿಂಗ ಅಫ್ಜಲ್ಪುರ ದಾಟಿ ಬರುವಂತ ಸಮಯದಾಗ ರೋಡ್ ಅಂತಕ್ಕಂಥ ಚಂದ ಇತ್ತಪ್ಪ ಅಂತ ಕೇಳಿದ್ರ ನಮ್ಮ ತಂಗಿ ಆರಾಮಾಗಿ ಬಂದಿ ಆರಾಮಾಗಿ ಹೋಗಿ ಮುಟ್ತಾಳ.
ಹಾ ಹೌದು ಹೌದು.
ಅದೇ ರೀತಿಯಾಗಿ ನಾರಿಗೆ ಗುಣಲೇಸುಪ್ಪ ಅಂತ ಕೇಳಿದ್ರ,
ಹಿಂಗಂದ್ರೇನ್ರಿಪ್ಪ?
ಒಂದು ಹೆಣ್ಣು ಮಗಳು ಹುಟ್ಟಿದ ಬಳಕ ನಂದೋಣ
ಏನಾಗ್ತದ್ರಿಪ್ಪ?
ಮನಿ ಬೆಳಗುವಂತ ಜ್ಯೋತಿ ಆಗ್ಬೇಕು ಹೊರತಾಗಿ ಆ ಹೋಗಿರ್ತಕ್ಕಂತ ಮನಿ ದೀಪ ಆರಿಸುವಂತ ದರಿದ್ರ ಆಗಿರ್ಬಾರ್ದು.
ಹಾ ಹೌದು ಹೌದು.
ಅದೇ ರೀತಿಯಾಗಿ ಕೋಗಿಲೆಗೆ ಸ್ವರ ಲೇಸು ಉಪಾತೆ ಕೇಳಿದ್ರ, ವಸಂತ ಕಾಲ ಬತ್ತಪ್ಪ ಅಂದ್ರ ಕೋಗಿಲ ಅಂತಕ್ಕಂಥದ್ದು ಇಷ್ಟು ಚಂದ ಕೂಗ್ತ ನಂದುವಣ್ಣ.
ಹಿಂಗಂದ್ರೇನ್ರಿಪ್ಪ? ಹಾ
ಸೂರ್ಯ ಹೊಂಡದ್ರ ಸಾಕು, ಸೂರ್ಯ ಮುಳುಗದ್ರ ಸಾಕು, ಸೂರ್ಯನ ಕಿರಣ ಕೋಗಿಲ ಮ್ಯಾಗ ಬಿದ್ದಪ್ಪ ಅಂತ ಕೇಳಿದ್ರೆ ಎಷ್ಟು ಚಂದ ಕೂಗುತ್ತ ನೋಡು.
ಹಾ ಹಾ ಹೌದು.
ಆ ಕೋಗಿಲೆಯ ಸ್ವರ ಲೇಸದಪ್ಪ ಅಂತ ಹೇಳಿ ಹಿಂದಿನ ದಿನ ಡೊಳ್ಳಿನ ಹಾಡ್ಕ್ಯಾಗ ನಾವಾಲಿ ನೀವಾಲಿ ಸೇವಾ ಮಾಡಿದ್ರು ಸಹಿತ ನಂದುವಣ್ಣ ಕರ್ನಾಟಕದ ಗಾನ ಕೋಗಿಲೆ ಅಂತ ಯಾರಿಗೆ ಕರೆದ್ರಪ್ಪ ಅಂತ ಕೇಳಿದ್ರ,
ಹೇಳಿ ಹೇಳಿ. ಏನಾಗ್ಯದ್ರಿಪ್ಪ? ಯಾರಿಗೆ ಕರೆದ್ರಿಪ್ಪ?
ಒಂದು ಅಂಬಿಗರ ಸಮಾಜದಾಗ ಹುಟ್ಟಿರ್ತಕ್ಕಂಥ ಇಂಗಳೇಶ್ವರ ಸಿರ್ಸಲ್ ಕಾಕಾಗ ಕರ್ನಾಟಕದ ಕೋಗಿಲ ಅಂತ ಕರೆದ್ರು.
ಮತ್ತ ಹೌದು ಹೌದು.
ಇರ್ಲಿ ನಂದುವಣ್ಣ, ಇವತ್ತಿನ ದಿನ ಬಾಳೆನ ಮಾತಾಡ್ಲಾರ್ದೆ ಅಣ್ಣ ತಂಗಿ ಮೇಲಿನ ಕಾರ್ಯಕ್ರಮ ಬಹಳ ಸುಗಮವಾಗಿ ಸುಂದರವಾಗಿ ಸಾಗಿ ನಡೆದವ.
ಹಾ ಹಾ ನಡ್ದಾವ ನಡ್ದಾವ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರೆ, ಈ ಚಿಕ್ಕಡೆ ಅಣ್ಣನ ಬಳಗದವ್ರು ಏನ್ ಹಾಡಿದ್ರು ನಾವೇನು ಮಾತಾಡಿದ, ಚಿಕ್ಕಡೆ ನಮ್ಮ ತಂಗಿ ಹಾಡಿ
ಹಾ ಹಾ, ಏನ್ ಮಾತಾಡಿದ್ರು?
ಅದ ಹಂಗಲ್ಲಣ್ಣ, ಇದು ಹಿಂಗದ ಅಂತೇಳಿ ಏನು ಹೇಳು ಅಂತಕ್ಕಂಥ ಕೂಡಿರ್ತಕ್ಕಂಥದ್ದು ಇದ್ರ ಜರಾ ವಿಚಾರ ಮಾಡ್ಬೇಕಾಗ್ಯದ.
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರ ನಂದು ಅಣ್ಣ, ಇವತ್ತಿನ ದಿನ ಕಲ್ಯಾಣ ಕರ್ನಾಟಕದ ಗಾನ ಕೋಗಿಲೆ ಅಂತೇಳಿ ಪ್ರಖ್ಯಾತಿ ಪಡೆದಿರ್ತಕ್ಕಂಥ ನಮ್ಮ ಮಾಳುವಣ್ಣ ಮಾರ್ಗ ಹಾಡ್ದ.
ಹಾ ಹೌದು ಹೌದು.
ಏನ ಹಾಡ್ದ?
ಏನ್ ಹಾಡಿದ್ರಿಪ್ಪ?
ನಮ್ಮ ದೇವರ ಮಾರಾಗೋ ಬೆಳ್ಳಿಗಿರಿಯ ಊರಾಗೋ ಬೆಳ್ಳಿಯ ಗಿರಿಯ ಊರಾಗೋ ನನ್ನಪ್ಪ ಲಿಂಗ ಬೀರಣ ದೇವರು, ಲಿಂಗ ಬೀರಣ ದೇವರ ಗಚ್ಚಿನ ಬಚ್ಚಲ ಏರೇನೋ, ಬಂಗಾರ ಗಿಂಡಿ ಹಿಡ್ದಾನೋ, ಜಾಮ ಜಳಕ ಮಾಡ್ಯಾನೋ, ನೇಮ ನಿಷ್ಠೆ ಮಾಡ್ಯಾನೋ, ಮಡಿ ಕಳ್ದ ಮಡಿ ಹುಟ್ಟಾನೋ ಅಂತ ಹೇಳಿ ಹಿಂಗ ಮಾರ್ಗ ಹಾಡಿದ್ರು.
ಹೌದು. ಹೇ ಹೇಳಿ
ಅಚ್ಚಿ ಕಡೆ ನಮ್ಮ ತಂಗಿ ಏನ್ ಕೇಳ್ತಾಳಪ್ಪ ಅಂತ ಕೇಳಿದ್ರ,
ಹಾ ಏನ್ ಹೇಳ್ತಾರಿಪ್ಪ ತಂಗಿಯವರು? ಸಂಶಯ ಆಗ್ಯದ.
ಎಣ್ಣ ಮಂದನಗಿರಿಯಾಗ ಅಕ್ಕವ್ವ ಮಾಯವಿದ್ಳು, ಚಂದನಗಿರಿಯಾಗ ಸೂರಮದೇವಿ ಬರಮದೇವರ ಇದ್ದು ನೋಡು.
ಹಾ ಹೌದು
ಲಿಂಗ ಬೀರಣ ದೇವರ ಇವತ್ತ ಬೆಳ್ಳಿಗಿರಿಗೆ ಹೋಗ್ಬೇಕಾಗಿತ್ತಪ್ಪ ಅಂದ್ರೆ ಏನ ಹರ್ಕತ್ತಿತ್ತು?
ಹೌದು ಹೌದು
ಬಂಗಾರ ಗಿಂಡಿ ಹಿಡಿದು ಜಳಕ ಮಾಡ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರ ಅವನಿಗೆ ಬಂಗಾರ ಗಿಂಡಿ ಯಾರು ಕೊಟ್ಟದ್ರಂತ ಕೇಳ್ಯಾಳ ನೋಡು.
ಹೌದು ಹೌದು. ಎಲ್ಲಿಂದ ಬಂತು?
ತಂಗಿ, ಇಂಥ ಹಾಲು ಮತದ ವಿಷಯಗಳನ್ನ ಸ್ಟೇಜಿಗೆ ಇದ್ದಿನಂತೆ ಇಟ್ಟೇ ಕೇಳಬೇಡ.
ಹಾ
ನಿನಗೆ ಯಾರ ಅಮೋಘ ಸಿದ್ದನ ಮೇಲ್ವರು ಕೇಳಿದ್ರಪ್ಪ ಅಂತ ಕೇಳಿದ್ರ ನನಗೆ ಒಂದೇ ಫೋನ್ ಹಚ್ಚಿ ಕೇಳ, ರಾತ್ರಿ ಬಾರದಾಗ ಸುತ್ತಾಕ ವಿಚಾರ ಬಿಡುಗಡೆ ಮಾಡ್ತೀನಿ.
ಹೌದು ಹೌದು.
ಯಾರಿಗಾರ ನೀ ಹಂಗಲ್ಲ ಹಿಂಗದ ಅಂತ ಹೇಳಿ ಕರ್ಜಿಗಿ ಮ್ಯಾಲಿಂದ ನಮಗೆ ಎಲ್ಲರಿಗೂ ಗೊತ್ತದ ಅಂತ ಹೇಳಕ, ನೀ ಕರ್ಜಿಗಿ ಮ್ಯಾಳಿ ಹೆಂಗದ ಅನ್ನೋದು ನಮಗ್ ಗೊತ್ತಿರ್ಲಕ್ಕ ನೀವೇ ನಮಗ್ ಕಲಿಸಿದ ಗುರು.
ಹೇಳಿ. ಹಾ ಹಾ ಎಲ್ಲಿದ್ರಿಪ್ಪ?
ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕಂತ ನೀ ಏನ ಆರ್ಡರ್ ಮಾಡಕ ನೀ ಏನ ನನಗ ಕಮಿಟಿ ಹಿರಿಯರು ಕಮಿಟಿ ಅವ್ರು ನನಗೆ ಎದುರೈತಿ ಕೇಳಿ.
ಇಲ್ಲ ಇಲ್ಲ. ಹಾ
ಉಮೇಶ್ ಮಾಸ್ತರ ಕರ್ಜಿಗರಿಗೆ ಇದ್ರಾಗ ಸಾಲಿ ಆಗಿಲ್ಲಪ್ಪ, ಬುಕ್ ಅಂದ್ರ ಅವ್ರಿಗೆ ಗೊತ್ತಿಲ್ಲ, ಅವ್ರ ಅನ್ಪಡರ.
ಹೌದು ಹೌದು.
ಅವ್ರು ಏನ್ ಹೇಳಿದ್ರು ಹಿರಿಯರ ಬಾಯಲ್ಲಿ ಕೇಳ್ಕೊಂಡು ಹಿರಿಯರ ಬಾಯಲ್ಲಿ ಉತ್ತರ ಹೇಳ್ತಾರ. ಅದ್ರಾಗ ನಡ್ಸತ್ತೆ ನನ್ನ ಕಮಿಟಿ ಅವ್ರು ಹೇಳಿ.
ಹೌದಲ್ಲ?
ನೀ ಯಾರ ತಂಗಿ ನನಗ್ ಹೇಳಕ್ಕಿ?
ಹೌದು ಹೌದು.
ಹೇಳಿದ್ರ ನಮ್ಮ ತಂಗಿ ಒಂದು ಮಾತ, ಬೆಳ್ಳಿಗಿರಿ ಬಿಟ್ಟು ಬೆಳ್ಳಿಗಿರಿಗೆ ಯಾಕೆ ಹೋಗ್ಯಾನಪ್ಪ ಅಂತ ಕೇಳಿದ್ರ, ಮಂದನಗಿರಿ ಒಳಗ ನನ್ನಪ್ಪ ಲಿಂಗ ಬೀರ್ದೇರ್ ಇದ್ದ ಬಳಕ ನಾಗ ನಂದುವಣ್ಣ ಹೆಂಗಾಯ್ತಿ ಯಾವಾರಪ್ಪ ಅಂತ ಕೇಳಿದ್ರ, ಪ್ರತಿನಿತ್ಯ ಅಕ್ಕಗ ಕಾಡಿ ಬೇಡಿ ಮುತ್ತಿನ ಚೆಂಡು ಬೇಡದ ಲಗೋರಿ ಬೇಡದ ಬಿಲ್ಲು ಬಾಣ ಆಟಕ್ಕೆ ತಗೊಂಡ ಪ್ರತಿನಿತ್ಯ ಜಗಳ ತಗೊಂಡು ಮನೆಗೆ ಬರ್ಲಗತ್ತ.
ಏನತ್ತ? ಹಾ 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 ಹೆಂಗೈತ್ರಿಪ್ಪ? ಹೌದು. ದಿನ ಒಂದು ಲಿಗಾಡ.
ದಿನ ಒಂದೊಂದು ಜಗಳ ತಗೊಂಡು ಮನೆಗೆ ಬರುವಂತ ಸಮಯದಾಗ ನಂದುವಣ್ಣ ಅಕ್ಕವ್ವ ಮಯ ವಿಚಾರ ಮಾಡ್ತಾರ, ನಾವು ಮಂದನಗಿರಿಗೆ ಬಂದಿದ್ದು ನಮ್ಮ ಸೈ ಟೈಮೇ ಸರಿ ಇಲ್ಲೇನೋ, ಇಲ್ಲಿಂದ ನಾ ಬಿಟ್ಟು ಎಲ್ಲಿಗೆ ಹೋಗ್ಬೇಕಪ್ಪ ಅಂತ ಕೇಳಿದ್ರೆ ಬೆಳ್ಳಿಗಿರಿಗೆ ಹೋಗ್ಬೇಕ.
ಏನಾಯ್ತು? ಏನತ್ತ? ಹಾ
ಬೆಳ್ಳಿಗಿರಿಯಾಗ ಯಾರಿದ್ರಪ್ಪ ಅಂತ ಕೇಳಿದ್ರ ಬಾರಹಟ್ಟಿ ಕುರಿಗಾರರು, ಬಾರಹಟ್ಟಿ ಕುರುಬರು ಬೆಳ್ಳಿಗಿರಿಯಾಗಿದ್ರು.
ಯಾರಿದ್ರಿಪ್ಪ? ಹೌದು ಹೌದು
ಲಿಂಗ ಬೀರಣ್ಣ ದೇವರ ಅಕ್ಕವ್ವ ಮಾಯವ್ವ ಕೂಡ್ಕೊಂಡು ಬೆಳ್ಳಿಗಿರಿಗೆ ಹೋದ್ರು.
ಹೌದು ಹೌದು
ಹಿಂಗ ಈ ಗೊಬ್ಬರ ಊರಾಗ ಮಾಳವಣ್ಣ ಹಾಡ ಇದು ಪ್ರಥಮವಾಗಿ ಸ್ಟೇಜ್ ಅಲ್ಲ, ಇದು ಡೊಳ್ಳಿನ ಹಾಡಿಕೆನ ನಮ್ಮದಿಂದ ಈ ಊರಾಗ ಹುಟ್ಟಿಲ್ಲ.
ಹೌದು. ಹೌದು.
ಮೂರನೇ ತಲೆ ನಾಲ್ಕನೇ ತಲೆ ಹಿಡ್ಕೊಂಡಿ ಗೊಬ್ಬೂರಾಗ ಹಾಡಿಕೆ ಮಾಡಲಾಗತ್ತಾರ.
ಹೌದು.
ಅವ್ರ ಸಾಯತನ ಹಾಡಿದ್ರೆ ಬೆಳ್ಳಿಗಿರಿನೇ ಹಾಡಗೊತ್ತಾರ ತಂಗಿ. ನೀ ಹತ್ತು ಸರ್ತಿ ಕೇಳಿದ್ರು ನಾವು ಹಿಂಗೆ ಹಾಡ್ಕೋತ ಹೋಗೋರ್. ಮತ್ತ ಯಾಕಪ್ಪ ಅಂತ ಕೇಳಿದ್ರ ದೈವ ಅಂದ್ರ ದೇವ್ರ ಇದ್ದಂಗ, ದೈವ ಅಂದ್ರ ತಾಯಿ ತಂದೆ ಇದ್ದಂಗ, ಹಾಡೋರಪ್ಪ ಅಂತ ಕೇಳಿದ್ರ ಮಕ್ಳಿದ್ದಂಗ.
ಹೌದು ಹೌದು. ಹಾ.
ಇನ್ನು ಇನ್ನೂ ಒಂದು ಮಾತು ಏನ್ ಕೇಳಿದ್ರಪ್ಪ ಅಂತ ಕೇಳಿದ್ರ,
ಬಂಗಾರ ಗಿಂಡಿ ಎಲ್ಲಿಂದ ಬಂತು?
ಲಿಂಗ ಬೀರದೇವ್ರ ಬಂಗಾರ ಗಿಂಡ್ಯಾಗ ಜಾಮ ಜಳಕ ಮಾಡ್ಯಾನಪ್ಪ ಅಂತ ಕೇಳಿದ್ರ, ಲಿಂಗ ಬೀರದೇವರಿಗೆ ಬಂಗಾರ ಗಿಂಡಿ ಯಾರು ಕೊಟ್ರು?
ಹೌದು ಹೌದು.
ಯೋತನಿಗುರು ಸೊನ್ನಾರಿ ಸಿದ್ಧ ಸೋಮರಾಯ ಗೌಡಗ ಅಲ್ಲಿ ಕಿಲ್ಲಾರ್ದಾಗಿನ ಹಾಲು ಹಿಡ್ಕೊಂಡು ಬರ್ಲಕ್ ಕೊಟ್ಟ.
ಹೌದು.
ಇಲ್ಲಿ ಯಾರು ಲಿಂಗ ಬೀರದೇವರಿಗೆ ಬಂಗಾರ ಗಿಂಡಿ ಕೊಟ್ರಂತ ಕೇಳ್ತ ನೋಡ್ ತಂಗಿ.
ಹಾ ಹಾ.
ಯಾಕಪ್ಪ ಅಂತ ಕೇಳಿದ್ರೆ, ಕಳವಿ ನಾರಾಯಣಗೌಡ ಸುಳ್ಳು ಭವಿಷ್ಯ ಬಂದಿ ಚಂದನಗಿರಿಯಾಗ
ಹಾ, ಏನಂತ ನೋಡ್ದ?
ತಾಯಿ ನಿನ್ನ ಮಗ ಹುಟ್ಟದು ಊರಿಗೆ ಕೆಡದ, ಕೇರಿಗೆ ಕೆಡದ, ಬಂದು ಬಳಗ ಕೆಡದ, ಕಾಸ ಸ್ವಾದ್ರ ಮಗು ಕೆಡದ, ನಿನ್ನ ಮಗನಿಗೆ ಒಂದು ಆರ್ಯಾಣಕ್ಕೆ ಬಿಡ್ಬೇಕಂತ ಹೇಳಿದ ಬಳಕ ನಾಲ್ಕು ಮಂದಿ ದೈತರ ಕೈಯಾಗ ಕೊಟ್ಟಿ ಸೂರಾಮದೇವಿ ಲಿಂಗ ಬೀರಣ್ಣದೇವರಿಗೆ ಆರ್ಯಾಣಕ್ಕೆ ಹಚ್ಬಿಟ್ಟ ನೋಡು.
ಹೌದು. ಕೊಟ್ಟಿ ಹೌದು.
ಹಚ್ಬಿಟ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರ ಆ ತೊಟ್ಟಲದಾಗ ಪಂಚಪಕವಾನ ಅಡಿಗೆ ಮಾಡಿಟ್ಟಿದಳು.
ಹೌದು ಹೌದು.
ಪಂಚಪಕವಾನ ಅಡಿಗೆ ಮಾಡಿಟ್ಟಿದಳು. ದೈತರು ನನ್ನ ಮಗನಿಗೆ ಒಂದು ಆರ್ಯಾಣ ಆರ್ಯಾಣಕ್ಕೆ ಹೋಗ್ತಾರ ಹೈರಾಣ ಆತರ ತಿಳ್ಕೊಂಡು ಅದೇ ಬಂಗಾರ ಗಿಂಡ್ಯಾಗ ನೀರು ತುಂಬಿ ತೊಟ್ಟಲದಾಗ ಇಟ್ಟಿರು.
ಹಾ ಹಾ. ತುಂಬಿ ತುಂಬಿ
ಅದೇ ಬಂಗಾರ ಗಿಡಿ ಮುಂದೆ ಬಂದೆ ಅಕ್ಕವ್ಗ ಮಾಯವ್ಗ ಕೈಯಾಗ ಸೇರ.
ಹೌದು.
ನೀ ಕೇಳಿರ್ತಕ್ಕಂತ ಸಂಶಯಕ್ಕೆ ಬದ ತಂಗಿ, ಸಂಶಯ ಬರಬಾರ್ದ ಕರೆ ಸಾವು ಬರ್ಬೇಕತ್ತ.
ಹೌದು. ಹಾ ಹಾ.
ಏನ್ ಮಾಡ್ಬೇಕತ್ತ?
ಸಂಶಯ ಬರಬಾರ್ದು, ಸಾವು ಬಂದ್ರೆ ಜಟಪಟ.
ಏನಾರ ಯಾವಾರಗಳ ಆಗ ಹೋತವ ನಂದುವಣ್ಣ.
ಹೌದು.
ಇರ್ಲಿ ನಂದುವಣ್ಣ, ನನಗೊಂದು ಮಾತು ಕೇಳ್ದಳ ನಮ್ಮ ತಂಗಿ.
ಏನ್ ಕೇಳಿದ್ರಿಪ್ಪ?
ಏನಂತ ಕೇಳಿದ್ರಪ್ಪ ಅಂತ ಕೇಳಿದ್ರ, ಇವತ್ತಿನ ದಿನ ಲಿಂಗ ಬೀರದೇವ್ರ ತಾಯಿ ಸೂರಮದೇವಿ ಇದು ಬಡತನಾಗುವಂತ ಸಮಯದಾಗ ಸೂಲಗಿತ್ತಿ ಸುಬ್ಬೋಗ ಮತ್ತ ನಡ ಹಿಡಿ ನಾಗವ್ಗ ಕೊಟ್ಟ ಹಚ್ಬಿಟ್ಟಂತ ಸಮಯದಾಗ ಹತ್ತು ಬಳಿಗೆ ಉಕ್ಕಿನ ಉಗುರುಗಳ ಕೊಟ್ಟ ಹಚ್ಬಿಟ್ಟಾಳ.
ಹಾ. ಹಾ. ಹಾ ಹಾ. ಹೌದು ಹೌದು.
ಏನ್ ಮಾಡ್ಯಾಳ?
ಹತ್ತು ಬೆರಳಿಗೆ ಉಕ್ಕಿನ ಉಗುರು ಕೊಟ್ಟು ಕಳ್ಸಿದ್ದ.
ಮುಂದೆ ಕಾಲ ಬಂದ್ರ ಕಾಲ ಕತ್ತರಿಸ್ರ, ರುಂಡ ಬಂದ್ರ ರುಂಡ ಕತ್ತರಿಸ್ರ ಅಂತ ಹೇಳಿ ಉಕ್ಕಿನ ಉಗುರುಗಳ ಕೊಟ್ಟ ಹಚ್ಬಿಟ್ಟಾಳ.
ಹೇಳಿ ಹೇಳಿ
ಅಲ್ಲಿ ಉಕ್ಕಿನ ಉಗುರ್ಲೆ ಕೆಲಸ ಆಗಿಲ್ಲ.
ಹೌದು.
ಈಗ ಕೆಟ್ಟ ಕಲಿಯುಗದಾಗ ಉಕ್ಕಿನ ಉಗುರುಗಳು ಎಲ್ಲಿ ಅದಾವ ಅಂತಕ್ಕಂಥ ಮಾತು ಕೇಳ ನೋಡು.
ಹೌದು ಹೌದು.
ಮಟ್ಟ ಮನೆಗೆ ಹೋಗಿ ನೋಡಿದ್ರು ಎಲ್ಲಿ ಅದಾವ ನಂದೋಣ್ಣ ಅಂತ ಕೇಳಿದ್ರ, ಅದೇ ಉಕ್ಕಿನ ಉಗುರ ಈಗ ಆರೇವಾಡಿದಾಗ ಹೋಗಿ ರಂಜುಣಿಗೆ ಯಾಗ ಉಳ್ದಾವ.
ಎಲ್ಲಿ ಅದಾವ್ರಿಪ್ಪ? ಹೋಗಿ ಹೌದು ಹೌದು.
ಏನ್ ಉಳ್ದಾವ?
ರಂಜುಣಿಗೆ ಯಾಗಿ ಉಳಿದವ.
ಉಕ್ಕಿನ ಉಗುರ ಆರೇವಾಡಿದಾಗ ರಂಜುಣಿಗೆ ಯಾಗ ಉಳ್ದಾವ ಪುಣ್ಯಾತ್ಮರ? ರಂಜುಣಿಗೆ ಯಾಗ ಉಳ್ದಾವ ಅಂತ ಒಂದು ಪವಾಡಾತ ನಂದೋಣ್ಣ.
ಏನು?
ವರ್ಷಕ್ಕೊಮ್ಮೆ ಜಾತ್ರೆ ಆಗುವಂತ ಸಮಯದಾಗ ಆ ರಂಜುಣಿಗ್ಯಾಗ ಹಾಲು ಹಾಕಿದ್ರ ತಳಗ ಬೆಂಕಿ ಇರ್ಲಾರನ ಹಾಲು ಕುದ್ದಿ ಮ್ಯಾಗ ಬರ್ತಾವ.
ಹಾ ಹಾ. ಹೌದು ಹೌದು.
ನೀವು ಕೇಳ್ತಕ್ಕಂತ ಪ್ರಶ್ನೆ ಕೂತ್ರ ಇದು ಒಂದು ಮಠ ಮನೆಗೆ ಹತ್ತಿ ಇನ್ನು ಎಲ್ಲರ ಕಣ್ಣಿಗೆ ಕಂಡಂಗ ಉಕ್ಕಿನ ಉಗುರು ಎಲ್ಲಿ ಉಳ್ದವಪ್ಪ ಅಂತ ಕೇಳಿದ್ರ, ಇಲ್ಲಿ ಎಲ್ಲರ ಜಡತಿಲಿ ಸಿದ್ಧರು ಯಾಕಪ್ಪ ಅಂತ ಕೇಳಿದ್ರೆ ಹೇಳಿಕೆ ಮಾಡ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರ ಕೈಯಾಗ ಅವಾಗ ಲಿಂಗ ಬೀರಣ್ಣ ದೇವರಿಗೆ ಸಾಯಿ ಹೊಡಿಲಿಕ್ಕೆ ಉಕ್ಕುರು ಉಗುರು ತಂದಾರ.
ಹಾ ಹಾ. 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 ಹೌದು.
ಲಿಂಗ ಬೀರದೇವ್ರ ಅವತಾರ ಅವಾಗ ತೇಜಿಸಿ ಬಂದತ್ತ ತಿಳ್ಕೊಂಡು ಲಿಂಗ ಬೀರಣ್ಣ ದೇವ್ರ ಮುಂದೆ ಹೇಳಿಕೆ ಮಾಡ್ಬೇಕಾಗಿತ್ತಪ್ಪ ಅಂತ ಕೇಳಿದ್ರ ಹತ್ತು ಬೆಳ್ಳಿಗೆ ಹತ್ತು ಬೆಳ್ಳಿ ಉಗುರುಗಳು ತಗೊಂಡು ಕೈಯಾಗ ಹಾಕೊಂಡು ಹೇಳಿಕೆ ಮಾಡ್ತಾರೆ.
ಏನ್ ಮಾಡ್ತಾರ್ರಿಪ್ಪ? ಹಾ ಹಾ. ಹೌದು ಹೌದು.
ಮಠ ಮನಿಗೆ ಹೋಗಿ ನೋಡಿದ್ರ ರಂಜುಣಿಗೆ ಯಾಗ ಉಳ್ದ ಅರೆ ಹೊಡೆದಾಗ ಕಣ್ಣಿಗೆ ಕಾಣಬೇಕಾಗಿತ್ತಪ್ಪ ಅಂತ ಕೇಳಿದ್ರೆ ಪೂಜಾರಿಗಳ ಕೈಯಾಗ ಬೆಳ್ಳಿ ಉಗುರುಗಳಾಗುಳ್ದ.
ಸಿಗಬೇಕು. ಹಾ. ಹೌದು ಹೌದು.
ನೀವು ಕೇಳ್ತಕ್ಕಂತ ಪ್ರಶ್ನೆ ಕೂತ್ರ ಹಿಂಗದ.
ಹೌದು ಹೌದು.
ನಮ್ಮ ತಂಗಿಗೊಂದು ಮಾತು ಕೇಳಿದ ನಂದು ಅಣ್ಣನ.
ಹಾ, ನಾವು ಕ್ವಶನ್ ಹಾಕಿದಕ್ಕೆ ಏನಂದ್ರಿಪ್ಪ?
ನಾವೊಂದು ಏನು ಪ್ರಶ್ನೆ ಕೇಳಿದಪ್ಪ ಅಂತ ಕೇಳಿದ್ರ, ಒಬ್ಬಕ್ಕೆ ತಾಯಿ ರಾತ್ರಿ ಮೂರಕ್ಕ ಒಂದು ಮಗನಿಗೆ ಜನ್ಮ ಕೊಟ್ಟಾಳ.
ಹಾ. ಹೌದು.
ಒಬ್ಬಕ್ಕೆ ತಾಯಿ ಒಂದು ರಾತ್ರಿ ಮೂರಕ್ಕೆ ಒಂದು ಮಗನಿಗೆ ಜನ್ಮ ಕೊಟ್ಟಾಳ.
ಹಾ.
ಜನ್ಮ ಕೊಟ್ಟದ ಬಳಕ ಕೂಸ ಹಡದಿನ ಹನ್ನೆರಡು ತಾಸಾಗ್ಯದ.
ಏನು?
ಹಡದಿನ ಹನ್ನೆರಡು ತಾಸಾಗ್ಯದ ನಂದು ಅಣ್ಣ.
ಹೌದು.
ಆ ಕೂಸ ತಾಯಿ ಮುಂದೆ ಎದ್ದು ಕೂತಿ ಕೇಳದ, ಮಾತಾಡಿಸಿ ಕೇಳದ.
ಹಾ, ಏನಂತ?
ತಾಯಿನ ಬಿಲ್ ಬಾಣ ತಾನ ಬ್ಯಾಟೆ ಆಡಕ್ ಹೋತಿನಂತ ಕೇಳದ.
ಹೌದು.
ಕೇಳಿರ್ತಕ್ಕಂತ ಕೂಸಿನ ಹೆಸರೇನು, ತಾಯಿ ಹೆಸರೇನು, ಆ ಕೂಸು ಹೋಗಿ ಏನು ಬ್ಯಾಟೆ ಆಡ್ಕೊಂಡು ಬತ್ತ ತಂಗಿ ಅಂತ ಕೇಳದ ಬಳಕ ಏನೋ ಒಂದು ತಂಗಿನ ಮಾತ,
ಹಾ ಹಾ. ಏ ಬಲೆ ಚಂದ ಹೇಳಿದ್ರಿಪ್ಪ.
ಬುಕ್ಕಾರಿ ಎಲ್ಲರೂ ಇಟ್ಕೊಂಡು ಕೂತು ಬರೀತಾರ್ರಿ, ಎಲ್ಲರೇ ಹೋಗಿ ನೋಡಿದ್ರ ಮಠದಾಗ ಮಠ ಮನಿದಾಗ ಸಿಕ್ಕಿರ್ಬೇಕ್ರಿ.
ಹೌದ್ರಿ. ಹೌದು ಹೌದು.
ತಂಗಿ ನೀ ಬುಕ್ಕಾನೇ ಸುಳ್ಳು ಅನ್ನೋದು ಮಾತಾಡ್ತಿ.
ಹಾ.
ಇಲ್ಲಿ ಕೂಡಿರ್ತಕ್ಕಂಥ ದೈವದಾಗ ಇವತ್ತು ಮಡ್ಡಿ ಸಿದ್ದನ ಗುಡಿಯಾಗ ದಾಸೋಹ ನಡೆಸಲಕತ್ತಾರಪ್ಪ ಅಂತ ಕೇಳಿದ್ರ, ನಾವು ಊಟ ಮಾಡುವಂತ ಸಮಯದಾಗ ಅನ್ನದಾಗ ಒಂದು ಹಳ್ಳ ಬಿತ್ತಪ್ಪ ಅಂತ ಕೇಳಿದ್ರ ಆ ಹಳ್ಳ ತೆಗೆದು ಕೊಡಬೇಕು.
ಹಾ ಹಾ. ಹಾ. ಹೌದು ಹೌದು.
ಏನ್ ಅನ್ನನೇ ಚೆಲ್ಲದಿರ್ತೇನು?
ಇಲ್ರಿಪ್ಪ.
ಹಂಗ ನಿನಗೆ ಯಾವಾಗ ವಿಷಯ ತಪ್ಪ ಅನಿಸ್ತಾವ ನೋಡು, ತಪ್ಪಾಗಿರ್ತಕ್ಕಂಥ ವಿಷಯ ಬಿಚ್ಚ ಕಡೆ ಕಡೆ.
ತೆಗೆದು ಕಟ್ಟು. ಹಾ.
ಯಾವಾಗ ನಿನಗ ಕರೆ ಅನಿಸ್ತೋಡ ತಂಗಿ, ಹಂಗ ಕರೆ ಇಟ್ಕೊಂಡು ಕುಂದ್ರು ನೀ ಬುಕ್ಕಾನೇ ಸುಳ್ಳತೆ ಹೇಳ್ತ ನೋಡು.
ಹಾ ಹಾ.
ನಾಳೆಗೆ ಇಚ್ಚಿ ಕಡೆ ಐದು ಮಂದಿ ಮಾಸ್ತರ್ಗಳು, ಇಚ್ಚಿ ಕಡೆ ಐದು ಮಂದಿಗಳು ಮಾಸ್ತರ್ಗಳು ಮ್ಯಾಗ ತಲಿ ಮ್ಯಾಲ ಬುಕ್ಕಿನ ಹೊರಗಳು ಇಟ್ಕೊಂಡ ಬಂದು ಡಾಲಿನ ಕಾರ್ಯಕ್ರಮ ಮಾಡ್ಲಕ್ ಬಂದಾರ.
ಡಾಲ. ಹೌದು ಹೌದು.
ನೀ ಬುಕ್ಕ ಸುಳ್ಳತೆ ಹೇಳ್ತಾನೆ, ಇವ್ರ ಕಮಿಟಿಯವ್ರು ನಡ್ಸೋರು ಸುಳ್ಳಾದ್ರೇನು?
ಇಲ್ರಿಪ್ಪ.
ತಂಗಿ ನೀನು ಬುದ್ಧಿ ಎಟ್ಟದ ನನಗ ಗೊತ್ತಿಲ್ಲ ಅಂದ್ರೆ ನಮಗೇನು ಬಾಯನ ಮುಳು ಬರಲ್ಲ.
ಹಾ ಹಾ.
ನನಗ್ ಗೊತ್ತಿಲ್ಲ ಉಮೇಶ್ ಮಾಸ್ತರ್ ಕೇಳಿರ್ತಕ್ಕಂಥ ಪ್ರಶ್ನೆಗೆ ನನಗ ಬರಲ್ಲ ಅಂದ್ರೆ ನಮ್ ಬಾಯನ ಮುಳು ಬರಲ್ಲ.
ಹೆಸರಿಟ್ಟು ಮಾಡಂತಾರ್ರಿಪ್ಪ.
ಹೆಸರಿಟ್ಟು ಮಾಡ್ರಿ, ಹಂಗ ಮಾಡ್ರಿ, ನೀವು ಹೇಳ್ದಂಗ ನಾ ಯಾಕೆ ಕೇಳಿ ಮಗ?
ಹೌದು ಹೌದು.
ಕಮಿಟಿಯರ್ ಹೇಳಿ ಹಿಂಗೆ ರೂಲ್ಸ್ ನಡೆಸಲಿ, ಹಿಂಗೆ ನಡ್ರಿ.
ಹೇಳಿ.
ಏನು ಬುಕ್ಕಿನ ಹೆಸರು ಪ್ರಶ್ನೆ ಮಾಡಂದ್ರೆ ಬುಕ್ಕಿನ ಹೆಸರು ಪ್ರಶ್ನೆ ಮಾಡ್ತೀನಿ, ಬುಕ್ಕ ಸ್ಟೇಜ್ ಮ್ಯಾಗಿಟ್ಟು ಪ್ರಶ್ನೆ ಮಾಡಿದ್ರೆ ಬುಕ್ಕ ಸ್ಟೇಜ್ ಮ್ಯಾಗಿಟ್ಟು ಪ್ರಶ್ನೆ ಮಾಡ್ತೀನಿ.
ಹಾ ಹಾ. ಹೌದು.
ಸುಮ್ಮ ತಂಗಿ ಹಂಗ ಮಾಡ್ಬೇಕು ಹಿಂಗ ಮಾಡ್ಬೇಕು, ಈ ಕರ್ಜಿಗೆ ಮ್ಯಾಳೆ ಹಂಗದ ಎಲ್ಲರಿಗೂ ಗೊತ್ತದ. ಗೊತ್ತಿದ್ದವ್ರಿಗೆ ಗೊತ್ತಿದ್ದಿರ್ಬೇಕವ್ವ, ನಮಗ ಗೊತ್ತಿಲ್ಲ.
ಹಾ ಹಾ
ನಾವೇನು ನಿಮ್ ಕೂಡ ಸಂಪರ್ಕ ಮಾಡಿದವ್ರು ಅಲ್ಲ, ನಿಮ್ ಕೂಡ ಕಾಂಟ್ಯಾಕ್ಟ್ ದಾಗ ಇದ್ದವ್ರು ಅಲ್ಲ, ನಿಮ್ಮ ಮ್ಯಾಳಿಗೆ ಬಂದವ್ರು ಅಲ್ಲ, ನೀವೇ ನಮ್ಮಲ್ಲಿ ಬಂದವ್ರು ಅಲ್ಲ.
ಹಾ ಹೌದು ಹೌದು.
ಅದು ನಿಮ್ ಕೂಡ ಯಾರು ಸಂಪರ್ಕ ಅದಾರ, ನಿಮ್ ಕೂಡ ಯಾರು ಕಾಂಟ್ಯಾಕ್ಟ್ ಅದಾರ ನೋಡು, ಕರ್ಜಿಗೋರು ಹಿಂಗೆ ಅದಾರ ಹಿಂಗೆ ಹಾಡ್ತಾರ ಅಂತಕ್ಕಂಥ ಅವ್ರಿಗೆ ಗೊತ್ತಿರ್ತದ.
ಅಂತವ್ರಿಗೆ ಗೊತ್ತಿರ್ತಾವ್ರಿಪ್ಪ. ಹೌದು ಹೌದು.
ಹಂಗ ನನಗೆ ಕಮಿಟಿಯವ್ರು ಹೇಳಿ ನೇರವಾಗಿ ಉಮೇಶ್ ಮಾಸ್ತರ್ ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಬರ್ಲತ್ತೆ ಹೇಳ್ಯಾರ.
ಹಾ ಹಾ
ಇಲ್ಲಿ ಹೆಂಗಾಗ್ಯದಪ್ಪ ಅಂತ ಕೇಳಿದ್ರ ಇವತ್ತು ನಾ ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ನಮ್ಮ ತಂಗಿ ನೇರವಾಗಿ ನನಗ್ ಗೊತ್ತಿಲ್ಲ, ನನಗ ಬರ್ಲತ್ತೆ ಹೇಳಿದ್ರು ನೋಡು.
ಹೇಳ್ರಿಪ್ಪ. ಹಾ ಹಾ ಖುಷಿ ಇದ್ದು ಮಾತಾಯ್ತ್ರಿಪ್ಪ.
ಇವತ್ತ ಮುಚ್ಚಿಟ್ಕೊಂಡು ಹೋಗುವಂತ ಯಾವಾರಗಳಾಗಿರ್ಬಾರ್ದು ನಂದು ಅಣ್ಣ.
ಹೌದು ಹೌದು.
ಏನ್ ಮಾಡಿರ್ಬಾರ್ದು?
ಮುಚ್ಚಿಟ್ಕೊಂಡು ಹೋಗ್ಬಾರ್ದು.
ಮುಚ್ಚಿಟ್ಕೊಂಡು ಹೋಗುವಂತ ಯಾವಾರಗಳಾಗಿರ್ಬಾರ್ದು. ನಾ ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಹೆಂಗದಪ್ಪ ಅಂತ ಕೇಳಿದ್ರ,
ಹೇಗ್ರಿಪ್ಪ?
ನಾ ಕೇಳಿರ್ತಕ್ಕಂಥ ಪ್ರಶ್ನೆ ಉತ್ತರ ಹೆಂಗದಪ್ಪ ಅಂತ ಕೇಳಿದ್ರ ನಂದೋಣ್ಣ, ಕನ್ನಡ ಜನಪದ ಕಥನ ಕಾವ್ಯಗಳು ಅಂತಕ್ಕಂಥ ಬುಕ್ಕ ಬರ್ದವ್ರು ಎಚ್ ಎಲ್ ನಾಗೇಗೌಡ ಅಂತ ಹೇಳಿ.
ಹೇಗ್ರಿಪ್ಪ? ಹಾ ಹಾ ಹಾ
ಆ ತಾಯಿ ಯಾರಪ್ಪ ಅಂತ ಕೇಳಿದ್ರ
ಯಾರಿಪ್ಪ?
ಈರಮ್ಮ ಅನ್ನುವಂತಕ್ಕಿ ತಾಯಿ ನಂದುವಣ್ಣ.
ಹೌದು
ಮಗನ ಹೆಸರು ಏನಪ್ಪ ಅಂತ ಕೇಳಿದ್ರ ರಣಸೂರ ಅನ್ನುವಂತ ಗಂಡ ಕೂಸ.
ಹೌದು.
ಅವ ಬೇಟೆ ಆಡಕ್ಕೇನ ಬಿಲ್ಲ ಬಾಣ ತಗೊಂಡ ನೋಡು.
ಹಾ ಹಾ
ಅವ ಏನ್ ಬೇಟೆ ಆಡ್ಕೊಂಡು ಬಂದನಪ್ಪ ಅಂತ ಕೇಳಿದ್ರ ಕೋತಿ ಮತ್ತು ಜೋಡ ಹಕ್ಕಿಗಳನ್ನು ತಗೊಂಡ್ಕೊಂಡು ಬೇಟೆ ಆಡ್ಕೊಂಡು ಬಂದಾನ.
ಹೌದು ಹೌದು.
ತಂಗಿ ನಿನ್ನ ಬಳಿ ಬುಕ್ಕ ಆಯ್ತಂದ್ರ ಅಲ್ಲೇ ಹೋಗಿ ನೋಡ್ಕೋ, ಇಲ್ಲಪ್ಪ ಅಂದ್ರೆ ನೀ ಏನು ಬೇರೆ ಬೇಕಲ್ಲ, ಗಂಗಾಳದನ ತುಪ್ಪ ಗಂಗಾಳದಾಗ ಬೀಳ್ಬೇಕಂತ ಮೇಳ್ಗಳು ಕುಡ್ಸ್ಯಾರ.
ಹಾ ಹೌದು.
ನೀನೇ ನನ್ನ ಬುಕ್ಕ ತಗೊಂಡು ನೋಡ್ಕೋತಂದ್ರೆ ನೋಡ್ಕೋ, ಅದ್ರಾಗೇನ್ ಅಭ್ಯಂತರ ಇಲ್ಲ.
ಹಾ ಹಾ
ಏರಿ ನಾಗೋಣ ನಂದು ಬಾಳೆನ ಮಾತಾಡಲಾರ್ದೆ ಯಥಾ ಪ್ರಕಾರ ನಾಲ್ಕುಡಿ ಸತ್ಯ ಸುಂದರ ಚಾಲ ಹಾಡಕ್ಕಿಂತ ಮೊದಲ ನಮ್ಮ ತಂಗಿಗೆ ಒಂದು ಮಾತು ಹೇಳ್ದಳಕ್ಕಿ.
ಏನ್ರಿಪ್ಪ? ಏನ್ ಹೇಳಿದ್ರಿಪ್ಪ ತಂಗಿಗೆ ಅಣ್ಣಗೆ ಕಿವಿ ಮಾತ?
ತಂಗಿ ಏನ್ ಹೇಳ್ದಪ್ಪ ಅಂತ ಕೇಳಿದ್ರನ,
ಹಾ ಏನ್ ಹೇಳಿದ್ರಿಪ್ಪ?
ತಂಗಿ ನಮ್ಮ ಊರ್ತನ ಬಂದಿದವ, ಇವತ್ತ ಹುಟ್ಟಿದ ಮನೆಗೆ ಕೊಟ್ಟಿದ ಮನೆಗೆ ಒಳ್ಳೆ ಕೀರ್ತಿ ತಂದಪ್ಪ ಅಂತ ಕೇಳಿದ್ರೆ ನಿನಗ ಬಂಗಾರ ಅಂದ್ರೆ ಬಂಗಾರ ಕೊಡ್ತೀನಿ, ಬೆಳ್ಳಿ ಅಂದ್ರೆ ಬೆಳ್ಳಿ ಕೊಡ್ತೀನಿ, ಸಿರಿ ಸಂಪತ್ತ ಎಲ್ಲಾ ಕೊಡ್ತೀನಿ, ನಂದು ಹತ್ತು ಎಕರೆ ಹೊಲದಾಗ ನಿನಗೆ ಹತ್ತು ಐದು ಎಕರೆ ಹೊಲ ಹಚ್ತೀನಿ ಅಂತ ಹೇಳ್ದ.
ಹಾ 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 ಅವಾಗ ತಂಗಿ ಏನಂತಾಳ್ರಿಪ್ಪ?
ತಂಗಿ ಹೇಳ್ದ ಒಂದು ಮಾತ, ಅಣ್ಣ ನೀ ಹೊಲ ಹಚ್ಚತಿ ನೋಡು, ನನಗ ಬಹಳ ಆನಂದದ, ನಾನು ನಾಡಾಗ ಡೊಳ್ಳಿನ ಹಾಡಿಕೆ ಮಾಡಿ ನನಗೆ ಯಾರೂ ಹೊಲ ಮನಿ ಹಚ್ಚತೀನಂದಿಲ್ಲ.
ಏನಂತ? ಹಾ ಹೌದು ಹೌದು.
ಜೇರ್ಕರ್ತ ನಾ ನಾಳೆಗೆ ಗಂಡನ ಮನೆಗೆ ಹೋದ ಬಳಕ ದೀಪಾವಳಿ ಹಬ್ಬ ಬರ್ತ, ಉಗಾದಿ ಬರ್ತ, ಶಿವರಾತ್ರಿ ಜಾತ್ರೆ ಬರ್ತ, ಹೊಳ್ಳಿ ನಾ ತವ್ರ ಮನೆಗೆ ಬಂದ ಬಳಕ ನೀ ವೈನಿ ಮುಂದೆ ಹವಾ ಮಾಡ್ಕೋಬೇಕಂತ ವೈನಿ ಮಾತು ಕೇಳಿ ಒಂದು ಸೀರಿಗೆ ಶಾಣ್ತನ ಮಾಡ್ದಪ್ಪ ಅಂತ ಕೇಳಿದ್ರ, ನಿನ್ನ ಹೊಲದಾಗ ಪಾಲ ತಗೊಂಡು ನೀನು ಹೊಲದಾಗ ಗೂಟ ಹೊಡೆದು ಇಂಚ್ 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 ಇಂಚ ಕಡಿತೀನಿ ಅಂದ್ರೆ ನಮ್ಮ ತಂಗಿ.
ಹಾ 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 ನಿಮಗ ಹೊಡೆದು
ಎಲ್ಲ ನೀನ್ ನಾವುನ ಅದಕ್ಕೆ ನಂದು ನಮ್ಮ ತಂಗಿಗೆ ಏನ್ ಹೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ನಾ ತಂದಿರ್ತಕ್ಕಂತ ನನ್ನ ಹೆಣತಿ ನನ್ನ ಮನೆಗೆ ನಾಯಿ ಬಂದಂಗ ಬಂದಾಳಪ್ಪ ಅಂತ ಕೇಳಿದ್ರ, ನೀ ಹೇಳೋಣ ಮಾತ ವೈನಿ ಮಾತು ಕೇಳಿದ್ರ ಹಿಂಗಾತವ ಅಂತ ಹೇಳಿ ನಿನಗ ಬುದ್ಧಿ ಹೇಳ್ತೀನಪ್ಪ ಅಂತ ಕೇಳಿದ್ರ, ನಾ ದಾರಿ ಬಿಟ್ಟು ನಡಿತೀನಿ ಅಂತ ಹೇಳಿ ಯಾವ ವಿಚಾರ ಇಟ್ಕೊಂಡು ನಡೆದಿ?
ಹಾ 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 ಏನತ್ತ? ಹಾ ಹಾ ಎಲ್ಲಿ?
ನಾ ತಂದಿರ್ತಕ್ಕಂತ ನನ್ನ ನಾಯಿ ನನ್ನ ಮನ್ಯಾಗ ನಾ ಮಾತು ಹೇಳ್ದಂಗ ಕೇಳ್ತದ.
ಹೌದು ಹೌದು
ತಂಗಿ ನಿನ್ನ ಮನ್ಯಾಗ ಏನ್ ನಿನ್ನ ತಲೆಯಾಗ ಇಂಥವ್ ಏನಾರ ವಿಚಾರ ಇದ್ದವಪ್ಪ ಅಂತ ಕೇಳಿದ್ರ ತೆಗೆದು ಹೊರಗಾಕು.
ಹೌದು.
ಒಂದು ಮಾತನ್ನೋಳಕಿ ಏನಾರ ಬಂದು ಇದ್ದೂರಾಗ ಹವಾ ಮಾಡ್ಕೋಬೇಡ್ರಿ.
ಏನಂದ್ರಿಪ್ಪ? ಹೌದು ಹೌದು.
ತಂಗಿ ನಿನಗೊಂದು ಮಾತು ಹೇಳ್ತೀನಿ, ನನ್ನ ಹವಾ ನೋಡ ಈ ಊರನವ್ರು ನನಗೆ ಹೆಣ್ಣು ಕೊಟ್ಟು ಲಗ್ನ ಮಾಡ್ಯಾರ, ನೀನು ತಲೆ ಆಗಿರ್ಲಿ.
ಕಿವಿ ಮಾತ ನಿನಗೆ ನೋಡ್ಲಾರ ಕಾಲ.
ಯಾಕಪ್ಪ ಅಂತ ಕೇಳಿದ್ರ ನಂದವಣ್ಣ ಬಾಳೆನ ಮಾತಾಡಲಾರ್ದೆ ಹವಾ ಪಿವಾನು ಮಾಡ ಕಡೆಗೆ ರಗಡ್ ಮಾಡಿದೆವು.
ಹಾ ಹೌದು ಹೌದು
ಆ ಹವಾ ನೋಡೇ ಈ ಊರನವರು ಹೆಣ್ಣು ಕೊಟ್ಟು ಲಗ್ನ ಮಾಡ್ಯಾರ ತಂಗಿ, ನನಗೇನು ಮತ್ತೇನು ಹವಾ ಮಾಡ್ಕೋಬೇಕಂತ ಕಾಯಸಿಲ್ಲ.
ಹೌದು ಹೌದು
ನೀ ಏನು ಹವಾ ಮಾಡ್ತ ಮಾಡಿ ಈ ಸದ ನಿಂದ ಗಾಳಿ ಅದ.
ಹೌದು
ಯಾಕಪ್ಪ ಅಂತ ಕೇಳಿದ್ರೆ ವಾಟ್ಸಪ್, ಫೇಸ್ಬುಕ್, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ದಾಗ ಏನೇನ ಹವಾ ಮಾಡ್ತಿ, ಏನೇನ ಮಾಡ್ತಿ, ಇನ್ನೊಂದ್ ಎರಡು ವರ್ಷ ಮಾಡು.
ಹೌದು. ಹಾ ಹಾ
ಯಾಕಪ್ಪ ಅಂತ ಕೇಳಿದ್ರೆ ನನ್ನ ಮಾತು ಕೇಳದಪ್ಪ ಅಂತ ಕೇಳಿದ್ರೆ ಚಂದನ ನೌಕರಿ ಇದ್ದ ಮನೆಗೆ ಒಯ್ದು ಲಗ್ನ ಮಾಡ್ಕೊಡ್ತೀನಿ.
ಹಾ ಹಾ
ಜೇರ್ಕರ್ತ ಹಿಂಗೆ ಅಡ್ಡು ಹುಡ್ಕೊಂಡು ಕೂತಪ್ಪ ಅಂತ ಕೇಳಿದ್ರೆ ನಿನಗ ಹೊತ್ತು ಹೊಂಟ್ರ ಕೂಲಿ ಮಾಡ್ಕೊಂಡು ಇಡಬೇಕು, ಅಂತವ್ರ ಮನೆಗೆ ಲಗ್ನ ಮಾಡ್ಕೊಡ್ತೀನಿ.
ಹೌದು ಹೌದು.
ನೀ ಹೆಂಗಿರ್ತೀಯ? ಅಣ್ಣನ ಆಜ್ಞೆದಾಗ ಇರ್ತೀವೋ, ಅಣ್ಣ ಮುಂದೆ ದಾರಿ ತಪ್ಪಿ ನಡೀತಾನಂತ ಅಡ್ಡ ಮಾತಾಡ್ತೀವ, ನೀನೇ ವಿಚಾರ ಮಾಡ.
ಏನು?
ಮುಂದಿನ ಸಂಧಿಗೆ ಮಾತಾಡ್ತಂಗಿ.
ಹೌದು ಹೌದು.
ನೀ ಕೇಳ್ತಕ್ಕಂತ ಪ್ರಶ್ನೆ ಕೂತ್ರ ಆರೇ ಹೊಡೆದಾಗ ರಂಜುಣಿಗೆ ಆಗ್ಬಿಡುದಂತ ಹೇಳಿ ನೋಡು.
ಹಾ
ಇದು ತಪ್ಪದಪ್ಪ ಅಂತಂದ್ರೆ ಹೋಗಕ್ಕೆ ತಯಾರಾಗಿರ್ಬೇಕು, ಇಲ್ಲಾಂದ್ರೆ ಇದು ಇಂಥ ಬುಕ್ನಾಗ ತೋರಿಸಿ ಮಂಗಳಾರತಿ ಮಾಡಬೇಕು.
ಹಾ ಹೌದು ಹೌದು.
ಬಾಳೆನ ಮತ್ತೆಲ್ಲಾರ ಯಥಾ ಪ್ರಕಾರ ನಾ ಕೂಡ ಸತ್ಯ ಸುಂದರ ಚಾಲಾಡಿ ಸರ್ಜೋಡಿ ಕಲಾವಂತರ ಪಳ ಕೊಟ್ಬಿಡೋಣ.